ಈ ಫೌಂಡರ್ಸ್ ಡೇ ಸೆಲೆಬ್ರೇಷನ್ನು ನಾವು ಯಾವಾಗಲೂ ಟೀಚರ್ಸ್ ಜೊತೆ ಮಾಡ್ತಾ ಇರ್ತೀವಿ. ಆದರೆ ಈ ವರ್ಷ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಆಗುವಂಥವ್ರು. ಇವತ್ತೆಲ್ಲ ಅರೌಂಡ್ the world ಯೂತ್ಗೆ ಭಾಳಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ಇವತ್ತು ಯೂತ್ ಯಾರು ಚೆನ್ನಾಗಿ ಇವತ್ತು ಡೆವಲಪ್ ಆಗ್ತಾರೋ, ನಾನು ಯಾಕೆ ಕರೆದು ಕರೆದು ಅಂದರೆ, ಕೆಲವೆಲ್ಲ ಮಕ್ಕಳು ಅವರಿಗೆ ಭಾಳಷ್ಟು ಹೆಸಿಟೇಷನ್ಸ್ ಇರ್ತದೆ, ಮುಂದೆ ಬರೋದಕ್ಕೆ ಪ್ಲ್ಯಾಟ್ಫಾರ್ಮ್ ಸಿಕ್ಕಿರೋದಿಲ್ಲ. ಯಾವಾಗ ಮುಂದೆ ಬರ್ತಾರೋ ಯಂಗರ್ ಜನರೇಷನ್ನು, ನಮ್ಮ ದೇಶ ಇಂಪ್ರೂವ್ ಆಗ್ತದೆ, ನಮ್ಮ ಸಂಸ್ಕೃತಿ ಇಂಪ್ರೂವ್ ಆಗ್ತದೆ, ಇವತ್ತು ಟ್ಯಾಲೆಂಟ್ ಇಂಪ್ರೂವ್ ಆಗ್ತದೆ. ಇದೆಲ್ಲ ಆಗೋದಕ್ಕೆ ಇವ್ರಿಗೆಲ್ಲ ಒಂದು ಮಕ್ಕಳಿಗೆ ಒಂದು ಇನ್ಸ್ಪಿರೇಷನ್ ಕೊಡಬೇಕು. ರಾಷ್ಟ್ರದಲ್ಲಿ ಅಂತಾರಾಷ್ಟ್ರ ಮಟ್ಟಕ್ಕೆ ಇವತ್ತು ಆಪರ್ಚುನಿಟಿ ಸಿಕ್ಕಬೇಕು ಅನ್ನೋ ಅದಕ್ಕೋಸ್ಕರ ಇವತ್ತು ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟೆ. ಆಮೇಲೆ ಮಕ್ಕಳ ಸಂತೋಷನೇ ನಮ್ಮ ಸಂತೋಷ. ಅವ್ರು ಸಕ್ಸಸ್ ಆಗಿಬಿಟ್ರೆ, ಇವಾಗ ನಾವು ಅರೌಂಡ್ the world ಹೋಗ್ತಾ ಇರ್ತೀವಿ, ಎಲ್ಲ ಕಡೆ ನೋಡಿದವಾಗ ನನಗೆ ಭಾಳ ಸಂತೋಷ ಆಗ್ತದೆ. ಏನಂತ ಈ ಮಕ್ಕಳು ಬಂದು, "Sir, I am the batch of the student, sir." ಯಾವಾಗ ಸ್ಕೂಲಲ್ಲಿ ಇರೋವಾಗ ಅದ್ರದ್ದು ಬೆಲೆ ಗೊತ್ತಿರೋದಿಲ್ಲ. ಸ್ಕೂಲ್ ಬಿಟ್ಟು ಆಚೆ ಹೋದ ಮೇಲೆ they always think of school. School is a place of temple ಅಂತ. ಆ ಮಕ್ಕಳಿಗೆ ಇವತ್ತು ಅವರ ಒಂದು ಆಶೀರ್ವಾದನೂ ಬೇಕಾಗ್ತದೆ. ಮಕ್ಕಳ ಒಂದು ಪ್ರೀತಿ ಸಂಪಾದಿಸದೆ ಅವ್ರ ಮನಸ್ಸು ಗೆದ್ದುಬಿಟ್ರೆ ನಾವು ಏನು ಬೇಕಾದರೂ ಮಾಡ್ಬೋದು. ಸೊ ಇವಾಗೆಲ್ಲ ಅವ್ರು ಮನ್ಸು ಮಾಡಿದ್ದಾರೆ. ಈ ಸತಿ ಟಾಪ್ ಇನ್ the country ತಗೊಂಬರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ರಿಸಲ್ಟ್ಸ್ ಎಲ್ಲ ಏನೋ ಅದನ್ನು ಕೀಪಪ್ ಮಾಡ್ತಾರೆ ಅಂತ ನಂಬ್ಕೊಂಡು. ನಮ್ಮ ಮಕ್ಕಳೆಲ್ಲ ಭಾಳಷ್ಟು ಒಳ್ಳೆ ಹುಡುಗರೆ. ಮಕ್ಕಳು, ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ತುಂಬ ಒಳ್ಳೆಯವರಿದ್ದಾರೆ. ಅವರೆಲ್ಲ ಒಳ್ಳೇದಾಗಲಿ, ಅವ್ರಿಗೂ ಆ ಮಕ್ಕಳಿಗೆ ಫ್ಯೂಚರು ಚೆನ್ನಾಗಿ ಬರಲಿ ಅಂತ ಅವ್ರನ್ನ ಕೇಳ್ತಾ, ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ. ನೀವು ನಮಗೆ ಪಾಪ ಬಂದಿದ್ರಿ ಮೊನ್ನೆ, ನಾನು ಬರೋಕ್ಕಾಗಲಿಲ್ಲ. ಏನೋ I like to thank the media for supporting the noble cause. Thank you very much, and I like to thank the students and the teaching staff and non teaching staff. ಅವ್ರಿಗೂ ಅಷ್ಟೇ, ನಮಗೆಲ್ಲ ಭಾಳಷ್ಟು ನನಗೆ ಸಹಾಯ ಮಾಡಿದ್ದಾರೆ. ಅವರಿಗೆಲ್ಲ ಪ್ರತಿಯೊಂದೊಂದು ನಿಮಿಷದಲ್ಲೂ ಅವರಿಗೆ ನಾನು thanks ಹೇಳ್ತಾ, ಅವ್ರಿಗೆ ಜೈ ಹಿಂದ್, ಜೈ ಕರ್ನಾಟಕ. Thank you very much.